ಡ್ರೋನ್ ಪ್ರತಾಪ್ ಅವರ ಅಕ್ಕ ನೀತು ಅವರಿಗೆ ಏನು ಉಡುಗೊರೆ ಕೊಟ್ಟಿದ್ದಾರೆ ನೋಡಿ. ನಿನ್ನೆ ನೀತು ಅವರ ಹುಟ್ಟುಹಬ್ಬ ನಡೀತು. ಈ ಹುಟ್ಟುಹಬ್ಬ ತುಂಬ ಅದ್ಧೂರಿಯಾಗಿ ಕೂಡ ಮಾಡಿದ್ರು ಅಂತಲೇ ಸಹ ಹೇಳ್ಬೋದು ನೀತು ಅವರು. ಏನೇ ಹುಟ್ಟುಹಬ್ಬನ ಮಾಡಿದಂಥ ನೀತು ಅವರು ಡ್ರೋನ್ ಪ್ರತಾಪ್ ಅವರಿಂದ ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ತೆಗೆದುಕೊಂಡ್ರು. ಇನ್ನು ಡ್ರೋನ್ ಪ್ರತಾಪ್ ಅವರು ಒಂದು ವಿಶೇಷವಾದ ಕಾಸ್ಟ್ಲಿ ಗಿಫ್ಟನ್ನು ಕೂಡ ತೆಗೆದುಕೊಂಡು ಬಂದರು ಅಂತ ಹೇಳ್ಬೋದು. ಇನ್ನು ಈ ಉಡುಗೊರೆಯನ್ನು ನೋಡಿದಂಥ ನೀತು ತುಂಬ ಸಂತೋಷ ಕೂಡ ಪಟ್ಟರು. ಇನ್ನು ಒಂದು ಫೋಟೋ ಥರದ್ದೊಂದು ಇದನ್ನು ಕೊಟ್ಟರು. ಅಷ್ಟೇ ಅಲ್ಲ, ನಮ್ಮ ಡ್ರೋನ್ ಪ್ರತಾಪ್ ಇನ್ನೊಂದು ವಿಶೇಷವಾದ ಉಡುಗೊರೆ ಏನಪ್ಪ ಕೊಟ್ಟಿದ್ದು ಅಂತ ಕೇಳ್ತೀರಾ? ಹೌದು, ಇವರು ಬೇರೆ ಏನೋ ಅಲ್ಲ, ಒಂದು ಸಣ್ಣದಾದ ಒಂದು ಡ್ರೋನನ್ನು ಕೊಟ್ಟಿದ್ದಾರೆ. ಹೌದು, ಸಣ್ಣದಾದ ಡ್ರೋನನ್ನು ಕೊಟ್ಟಿದ್ದಾರೆ. ಬರೋಬ್ಬರಿ 15 ನಿಮಿಷಗಳ ಕಾಲ ಮೇಲೆ ಹಾರಾಡುವಂಥ ಮತ್ತು ಫೋಟೋಗಳನ್ನು ತೆಗೆಯುವಂಥ ಒಂದು ಡ್ರೋನನ್ನು ಗಿಫ್ಟಾಗಿ ನೀಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು ನೀತು ಅವರಿಗೆ. ಹೌದು, ನೀತು ಅವರು ಅಂತಂದರೆ ಎಲ್ಲರೂ ಕೂಡ ಮನೇಲಿ ತುಂಬ ಇಷ್ಟಪಡ್ತಿದ್ದಂಥ ವ್ಯಕ್ತಿ ಅಂತಲೂ ಕೂಡ ಹೇಳ್ಬೋದು. ಆದರೆ ಡ್ರೋನ್ ಪ್ರತಾಪ್ ಕೂಡ ತುಂಬ ಇಷ್ಟಪಡ್ತಿದ್ರು. ಆವಾಗವಾಗ ಇಬ್ಬರು ಕೂಡ ಜಗಳ ಆಡ್ತಿದ್ರು ಕೂಡ ಸ್ವಲ್ಪ ಮಟ್ಟಿಗೆ ಅವರು ಚೆನ್ನಾಗೇ ಇದ್ದರು ಅಂತ ಕೂಡ ಹೇಳ್ಬೋದು. ಅದೇ ಕಾರಣದಿಂದಾಗಿ ಎಷ್ಟು ಕಾಸ್ಟ್ಲಿ ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಇನ್ನು ಪ್ರತಾಪ್ ಕೊಟ್ಟಂಥ ಗಿಫ್ಟನ್ನು ನೋಡಿದಂಥ ಪ್ರತಾಪ್ ನೀತು ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದ್ರು. ಏನೇ ಇರಲಿ, ತುಂಬಾ ಖುಷಿ ಆಯಿತು ಇದು ನೋಡಿ. ನೀವು.